ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam Amma Magalu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸ್ತಾ, ಈ ವಿಡಿಯೋದಲ್ಲಿ ಏಕಾದಶಿ ದಿನ ಯಾವಾಗ ಅಂತ ತುಂಬ ಜನ ಗೊಂದಲ ಮಾಡ್ಕೊಳ್ತೀರಾ. ಕೆಲವರು ಕೇಳಿದರು ಗುರುವಾರನ ಶುಕ್ರವಾರನ ಅಂತ. ಪ್ರತಿ 15 ದಿನಕ್ಕೊಂದ್ಸಲ ಏಕಾದಶಿ ಬರುತ್ತೆ, ಅದನ್ನು ಯಾವಾಗ ಬರುತ್ತೆ ಅನ್ನೋದನ್ನು ನೀವೇ ತುಂಬ ಈಸಿಯಾಗಿ ತಿಳ್ಕೊಬೋದು. ಆ ವಿಚಾರನ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ನಾನು ಏಕಾದಶಿನ ಯಾವ ರೀತಿ ಶುರು ಮಾಡಿದೆ ಅನ್ನೋದನ್ನು ಒಂದೆರಡು ನಿಮಿಷದಲ್ಲಿ ಮೊದಲು ಹೇಳಿ ತಿಳಿಸ್ತೀನಿ. ನನಗೆ ಏಕಾದಶಿ ಬಗ್ಗೆ ನಿಜ ಏನಂದರೆ ಏನೂ ಗೊತ್ತಿರಲಿಲ್ಲ. ನಮ್ಮ ತಂದೆ ತಾಯಿಗಳು ವರ್ಷಕ್ಕೆ ಒಂದು ಸಾರಿ ಬರುತ್ತಲ್ಲ ಪ್ರಥಮ ಏಕಾದಶಿ ಅಂತ, ಅದನ್ನು ಆಚರಣೆ ಮಾಡ್ತಿದ್ರು. ಅದಾದಮೇಲೆ ನಮ್ಮ ಹಾಸ್ಟೆಲಲ್ಲಿ ವಾರ್ಡನ್ ಕೂಡ ಇವತ್ತು ಏಕಾದಶಿ ಅಂತ ಹೇಳಿ ಎಲ್ರಿಗೂ ತಣ್ಣೀರು ಸ್ನಾನ ಮಾಡಿ ಅಂತ ಹೇಳ್ತಿದ್ರು. ಅದು ನೆನಪು. ಅದಾಗಿ ಮದುವೆ ಆಗಿ ಬಂದಮೇಲೆ ನಾನು ಒಂದೊಂದು ಸಲ ಎಷ್ಟೋ ಸಲ ಏಕಾದಶಿ ದಿನ ಅನ್ನ ತಿಂದಿರ್ತಿದ್ದೆ. ಇವತ್ತು ಪ್ರಥಮ ಏಕಾದಶಿ, ನಾನು ಹೇಳ್ತಿರೋದು ಪ್ರಥಮ ಏಕಾದಶಿ ಬಗ್ಗೆ. ಪ್ರಥಮ ಏಕಾದಶಿ ಅಂತ ನನಗೆ ಅವತ್ತು ಗೊತ್ತಾಗ್ತಿತ್ತು ಹಬ್ಬದ ದಿನ, ಇಲ್ಲ ಒಂದೊಂದು ಸಲ ಹಿಂದಿನ ದಿನ ಗೊತ್ತಾಗ್ತಿತ್ತು, ಒಂದೊಂದು ಸಲ ನನಗೆ ಈ ಏಕಾದಶಿ ಬರದೇ ನನಗೆ ಗೊತ್ತಾಗ್ತಿರ್ಲಿಲ್ಲ. ಹೇಗೆ ನಾನು ತಿಳ್ಕೊಂಡೆ ಅಂದರೆ, ರಾಯರನ್ನ ಪೂಜಿಸ್ತಾ ಇದ್ನ ಮೊದಲು ಮೊದಲು ತುಂಬ ತುಂಬ ನನಗಿಷ್ಟ. ಯಾವಾಗಲೂ ಅಷ್ಟೇ ರಾಯರಲ್ಲಿ ಪ್ರೀತಿ ಅನ್ನೋದು ಹೆಚ್ಚುತ್ತಿದೆ ಹೊರತು ನನಗಂತೂ ಕಮ್ಮಿ ಆಗ್ತಿಲ್ಲ. ಏನಾಯಿತು, ನಾನು ಮಂತ್ರಾಲಯದಲ್ಲಿ ಇಂದಿನ ದರ್ಶನ ಅಂತ ಫೋಟೋಗಳು ಬರುತ್ತೆ ಯೂಟ್ಯೂಬಲ್ಲಿ. ಪೂಜಿಸೋದಕ್ಕೆ ಶುರು ಮಾಡಿ ಎಷ್ಟೋ ದಿನ ಆದಮೇಲೆ ನನಗೂ ಆ ಫೋಟೋಗಳು ಕಾಣಿಸ್ತಿತ್ತು ಯೂಟ್ಯೂಬಲ್ಲಿ. ಆಗ ನಾನು ಅಲ್ಲಿರೋ ಫೋಟೋನು ನಮ್ಮನೇಲಿರೋ ರಾಯರನ್ನು ನೋಡೋದು. ಹಾ ರಾಯಪ್ಪ, ನಿಮಗೆ ಅಲ್ಲೂ ಪಿಂಕ್ ಹೂ ಇಟ್ಟಿದ್ದಾರೆ, ನಾನು ಇಲ್ಲೂ ಪಿಂಕ್ ಹೂ ಇಟ್ಟಿದ್ದೀನಿ, ಅಲ್ಲೂ ಸೇವಂತಿಗೆ ಇಟ್ಟಿದ್ದಾರೆ, ನಾನು ಕೂಡ ಸೇವಂತಿಗೆ ಇಟ್ಟಿದ್ದೀನಿ, ಅಲ್ಲೂ ರೆಡ್ ಹೂ ಇಟ್ಟಿದ್ದಾರೆ, ನಾನು ಕೂಡ ರೆಡ್ ಹೂ ಇಟ್ಟಿದ್ದೀನಿ, ಸೇಮ್ ಟು ಸೇಮ್ ಇದ್ದೀರಾ ಅಲ್ವಾ ಅಂತ ನೋಡಿ ತುಂಬ ಖುಷಿ ಪಡ್ತಿದ್ದೆ. ರಾಯರನ್ನ ಮಂತ್ರಾಲಯದಲ್ಲಿ ಇರುವಂಥ ಇಂದಿನ ರಾಯರ ದರ್ಶನ ಅನ್ನೋ ಫೋಟೋನ ನೋಡಿ ತುಂಬ ಸಂತೋಷ ಪಡ್ತಿದ್ದೆ ನಮ್ಮನೇಲಿರೋ ರಾಯರನ್ನು ನೋಡಿಕೊಂಡು. ಹೀಗಿರುವಾಗ ಒಂದೊಂದು ಸಲ ಯಾವತ್ತೋ ಒಂದೊಂದು ದಿನ ರಾಯರಿಗೆ ಅಲ್ಲಿ ಮಂತ್ರಾಲಯದಲ್ಲಿ ಏನು ಒಂದು ಹೂವು ಕೂಡ ಹಾಕ್ತಿರ್ಲಿಲ್ಲ, ಸುಮ್ಮನೆ ಆರತಿ ಮಾಡ್ತಿದ್ರು. ಆವಾಗ ನಮ್ಮ ಮನೇಲಿ ನಾನು ಹೂವೆಲ್ಲ ಇಟ್ಟು ಪೂಜೆ ಮಾಡಿರೀನಿ. ಅವತ್ತು ಕೂಡ ನನಗೆ ರಾಯರು ಆಶೀರ್ವಾದ ಮಾಡ್ತಿದ್ರು. ಅವಾಗೆಲ್ಲ ವಿಡಿಯೋಗೆ ಬರ್ತಿರ್ಲಿಲ್ಲ ನಂಗೆ ಆಶೀರ್ವಾದ. ಪ್ರತಿನಿತ್ಯ ರಾಯರು ಅವತ್ತಿಂದ ಇವತ್ತುವರೆಗೂ ಕೊಟ್ಕೊಂಡೇ ಬರ್ತಿದ್ದಾರೆ ನನಗೆ ಅವರ ಆಶೀರ್ವಾದನ. ನಾನು ಅಲ್ಲಿ ಹೂವು ಇಡ್ತಿರ್ಲಿಲ್ಲ, ಇಲ್ಲಿ ಹೂವು ನೈವೇದ್ಯ ಎಲ್ಲ ಇಟ್ಟು ರಾಯರ ಹತ್ರ ಏನೆಲ್ಲ ಪ್ರಾರ್ಥನೆ ಮಾಡ್ಕೋಬೇಕು ಮಾತಾಡಿಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಇರ್ತಿದ್ದೆ. ಮನಸ್ಸಲ್ಲಿ ಅನ್ನಿಸ್ತಿತ್ತು, ಯಾಕೆ ಅಷ್ಟು ದೇವಸ್ಥಾನದಲ್ಲಿ ಯಾಕೋ ಒಂದೊಂದಿನ ಹೂವೇ ಇಡಲ್ಲ, ತಂದಿಡಬಾರ್ದ ರಾಯಪ್ಪನಿಗೆ ಅಂತ ಅಂದ್ಕೊಳ್ತಿದ್ದೆ. ಅದುವರೆಗೂ ನನಗೆ ಗೊತ್ತಾಗ್ತಾನೆ ಇರಲಿಲ್ಲ. ತುಂಬ ಬಾರಿ ಹಾಗೆ ಆಗೋದು. ಮತ್ತು ಅವತ್ತು ನೆಕ್ಸ್ಟ್ ಡೇ ಕಳೆದ್ರೆ ಸಾಕು ಹೂವಿಟ್ಟು ಪೂಜೆ ಮಾಡಿರೋರು. ಏನಿದು ಹಿಂಗಾಗುತ್ತಲ್ಲ ಅವಾಗವಾಗ, ಯಾಕೆ ಹಿಂಗೆ ಮಾಡ್ತಾರೆ, ದಿನ ಇಡಬೇಕಲ್ವ ರಾಯರಿಗೆ ಹೂನ ಅಂತ ನಾನು ಮನಸ್ಸಲ್ಲಿ ಅಂದ್ಕೊಳ್ತಿದ್ದೆ. ಅದೇ ಹಿಂದಿನ ದರ್ಶನ ಅನ್ನೋದ್ರಲ್ಲಿ ಯಾವತ್ತೋ ಒಂದಿನ ನನಗೆ ಕಾಣಿಸ್ತು, ಇಂದು ಏಕಾದಶಿ, ರಾಯರಿಗೆ ಯಾವುದೇ ಹೂಗಳನ್ನ ಇಡಬಾರ್ದು, ಹಾಗೆ ನೈವೇದ್ಯ ಮಾಡಬಾರ್ದು ಅಂತ. ನಾನು ಅಂದ್ಕೊಂಡ ತಕ್ಷಣ ನಂಗೆ ಉತ್ತರ ಸಿಗಲಿಲ್ಲ. ಎಷ್ಟೋ ದಿನ ಆದಮೇಲೆ ನನಗೆ ಉತ್ತರ ಸಿಕ್ತು. ಹೌದಾ ರಾಯಪ್ಪ, ಈ ಏಕಾದಶಿ ಅಂದರೆ ಏನು ನನಗೆ ತಿಳಿಸ್ಕೊಡಿ ಅಂತ ಕೇಳ್ಕೊಂಡಿದ್ದೆ ನಾನು ಒಂದ್ಸಲ ರಾಯರ ಹತ್ರ. ನನಗೆ ತಿಳಿಸ್ಕೊಟ್ರು. ಅದನ್ನು ಇನ್ನೊಂದು ಸಲ ಹೇಳ್ತೀನಿ. ಏಕಾದಶಿನ ವ್ರತನ ಶ್ರೀಕೃಷ್ಣ ಪರಮಾತ್ಮ ಮಾಡಿಸೋದಕ್ಕೆ ಶುರು ಮಾಡಿದ್ದು ಯಾಕೆ ಅಂತ ಅನ್ನೋದನ್ನು ನಾನು ಹೇಳ್ತೀನಿ. ಅವರು ಯಮಲೋಕಕ್ಕೆ ಹೋದಾಗ ಎಲ್ಲ ಜೀವರಾಶಿಗಳು ಅಲ್ಲಿ ನೆರಳಾಡ್ತಿರುತ್ತೆ.
ಅದನ್ನು ನೋಡೋಕ್ಕಾಗದೆ ಇವರೆಲ್ಲ ನನ್ನ ಜೀವರಾಶಿಗಳು, ಇವ್ರು ಯಾರು ನರಳಾಡಬಾರ್ದು, ಏನಾದರೂ ಒಂದು ಪರಿಹಾರ ಮಾರ್ಗನ ಸೃಷ್ಟಿ ಮಾಡಬೇಕು ಅಂತ ಮಾಡಿರೋದು ಈ ಏಕಾದಶಿ ವ್ರತನ ಅನ್ನೋದನ್ನ ನನಗೆ ರಾಯರು ಅರ್ಥ ಮಾಡಿಸ್ಕೊಟ್ರು. ಅದಾದಮೇಲೆ ನಾನು 15 ಡೇಸ್ಗೊಂದ್ಸಲ ಆಗಲೂ ಕೂಡ ನನಗೆ ಏಕಾದಶಿ ಆಚರಣೆ ಮಾಡಬೇಕು ಅನ್ನೋ ಮನಸ್ಸು ಬರಲಿಲ್ಲ. ಆಮೇಲೆ ಓ ರಾಯರು ಇವತ್ತು ಉಪವಾಸ ಇರ್ತಾರೆ, ನಾನು ಇರೋಣ ಅಂತ ಹೇಳಿ ಆಗ ಶುರು ಮಾಡಿದೆ. ಶುರು ಮಾಡುವಾಗ ನನಗೆ ಏಕಾದಶಿ ಬರೋ ದಿನಗಳು ಗೊತ್ತೇ ಆಗ್ತಿರ್ಲಿಲ್ಲ. ನಾನು ದೋಸೆ ಕೂಡ ತುಂಬ ಸಲ ನೆನ್ಸಕ್ಕೆ ಹೋಗಿದ್ದೆ ಏಕಾದಶಿ ದಿನ, ಅನ್ನ ಕೂಡ ಮಾಡೋಕ್ಕೋಗಿದ್ದೆ ಏಕಾದಶಿ ದಿನ. ರಾಯರು ಹೇಗೆ ಅಂದರೆ ಅವ್ರಿಗೆ ನಾವು ಏನೇ ಮಾಡಿದ್ರೂ ಪರವಾಗಿಲ್ಲ, ನಮ್ಮನ್ನ ಮಾತ್ರ ಯಾವಾಗಲೂ ಕಾಪಾಡ್ತಾರೆ. ತುಂಬ ಬಾರಿ ಅದನ್ನು ತಪ್ಪಿಸಿದ್ದಾರೆ ಒಂದು ಯೋಚನೆ ಮೂಲಕನೋ ಅಥವಾ ಯಾವುದಾದ್ರೂ ಒಂದು ಆ ಟೈಮಲ್ಲಿ ಏನೋ ಒಂದಾಗಿ ತುಂಬ ಸಲ ನನಗೆ ಅದು ನಾನು ಮಾಡೋ ಅಂತಹ ಅಡುಗೆಗಳು ತಪ್ಪಿದೆ ಮನೇಲಿ. ಆವಾಗೆಲ್ಲ ನನಗೆ ಅನ್ಕೋತಿದ್ದೆ, ಅವತ್ತು ತುಂಬ ದಿನಗಳ ಹಿಂದೆ ಆಗಿದೆಯಲ್ವ, ಇನ್ನೇನು ಆ ದಿನ ಹತ್ತಿರ ಬರ್ಬೋದೇನೋ, ಹತ್ತಿರ ಬರ್ಬೋದೇನೋ, ಇವತ್ತಿರುತ್ತೋ ನಾಳೆ ಇರುತ್ತೋ, ಏನಪ್ಪ ಮಾಡೋದು ಅಂತ. ಆಗೆಲ್ಲ ನಾನು ಯೂಟ್ಯೂಬಲ್ಲಿ ನನ್ನ ಅನುಭವನ ಹೇಳ್ಕೊಳ್ತಿರ್ಲಿಲ್ವಲ್ಲ, ಹಾಗಾಗಿ ಕೆಲವೊಂದೊಂದು ಇವಾಗಲೂ ಬರೆದಿಟ್ಕೊಂಡಿದ್ರೆ ನೆನಪಿಗೆ ಬರ್ತಿತ್ತು, ಸುಮಾರು ಮರ್ತಿದ್ದೀನಿ. ಯೂಟ್ಯೂಬಲ್ಲಿ ಇದ್ದಿದ್ರೆ ನಾನು ಅಪ್ಲೋಡ್ ಮಾಡಿದರೆ ಚೆಕ್ ಮಾಡಿ ಹೇಳ್ತಿದ್ದೆ. ತುಂಬ ಬಾರಿ ಏನೋ ಒಂದು ರೀತಿಲಿ ರಾಯರು ಅದನ್ನು ತಪ್ಪಿಸಿ ನಾವು ಏಕಾದಶಿ ಮನೇಲಿ ಆಚರಣೆ ಮಾಡೋ ರೀತಿ ಮಾಡಿದ್ದಾರೆ ನಾನು ಶುರು ಮಾಡಿದ ಮೇಲೆ. ಹೀಗಿರುವಾಗ ನಾನು ಏಕಾದಶಿ ಯಾವಾಗ ಅಂತ ಹೇಗೆ ತಿಳ್ಕೊಳ್ಳೋದು ಅನ್ನೋ ಯೋಚನೆ ಮಾಡೋ ಸಮಯದಲ್ಲಿ ನಮ್ಮ ಮನೆಯವ್ರು ಹೇಳಿದ್ರು, ಒಂದ್ಸಲ ಮಂತ್ರಾಲಯದ ಕ್ಯಾಲೆಂಡ್ರನ್ನ ನೀನು ನೋಡು, ಅಲ್ಲಿ ಏನು ಕೊಟ್ಟಿರ್ತಾರೆ ಅದೇ ಪ್ರಕಾರ ಮಾಡು ಅಂತ. ನಾನು ಮಂತ್ರಾಲಯ ಕ್ಯಾಲೆಂಡ್ರನ್ನೇ ನಾನು ನೋಡೋದು ಯಾಕೆ ಅಂದರೆ, ನಾನು ಏಕಾದಶಿ ಶುರು ಮಾಡಿದ್ದೆ ರಾಯರಿಂದ, ನನಗೆ ಮನೆಯೇ ಮಂತ್ರಾಲಯ ಇದ್ದಾಗೆ ಹಾಗೆ ಕೂಡ ನಾನು ಭಾವಿಸೋದು. ನಾನು ಇನ್ನೂ ಮಂತ್ರಾಲಯಕ್ಕೆ ಹೋಗಿಲ್ಲ, ತುಂಬ ಬಾರಿ ಹೇಳ್ಕೊಂಡಿದ್ದೀನಿ. ಅದೇನೋ ಗೊತ್ತಿಲ್ಲ, ನನಗೆ ಇಲ್ಲೇ ಇದ್ದಾರೆ, ನಮ್ಮ ಮಂತ್ರಾಲಯದಲ್ಲಿ ಹೇಗಿದ್ದಾರೆ ರಾಯರು ಅದೇ ರೀತಿ ನನಗೊಂಥರ ನಮ್ಮ ಮನೆ ಮಂತ್ರಾಲಯ ಥರ ಇಟ್ಕೋಬೇಕು ಅನ್ನೋ ಯಾವಾಗಲೂ ಮನಸ್ಸು ನನಗೆ. ಹಾಗಾಗಿ ನಾನು ಶುರು ಮಾಡಿದ್ದೆ ರಾಯರಿಂದ ಅಲ್ವಾ, ಅಲ್ಲಿ ಕ್ಯಾಲೆಂಡ್ರನ್ನೇ ನೋಡೋಣ. ಒಂದೊಂದು ಕ್ಯಾಲೆಂಡ್ರಲ್ಲಿ ಒಂದೊಂದು ಥರ ಇರುತ್ತೆ. ಏನೋ ಕೆಲವರು ಚಂದ್ರ ಉದಯ ಆಗೋದನ್ನ ನೋಡಿ ಹೇಳ್ತಾರೆ, ಕೆಲವರು ಸೂರ್ಯ ಉದಯ ಆಗೋದನ್ನು ನೋಡಿ ಹೇಳ್ತಾರೆ. ಈ ಕನ್ಫ್ಯೂಸನ್ನೇ ಬೇಡ, ನಾನು ಮಂತ್ರಾಲಯದಲ್ಲಿ ಏನು ಮಾಡ್ತಾರೆ ಅದನ್ನು ಮಾತ್ರ ಮಾಡೋಣ ಅಂತ ತೀರ್ಮಾನ ಮಾಡಿಕೊಂಡೆ. ಆವಾಗಲಿಂದ ನಾನು ಏಕಾದಶಿ ಯಾವಾಗ ಬೀಳುತ್ತೆ ಅನ್ನೋದನ್ನು ಕನ್ಫರ್ಮ್ ಆಗಿ ಕ್ಯಾಲೆಂಡ್ರಲ್ಲಿ ನೋಡಿಕೊಂಡು ಆಚರಣೆ ಮಾಡ್ಕೊಂಡು ಬರ್ತೀನಿ. ತುಂಬ ಸಲ ನಂತರ ಯಾರಿಗ ಅನುಭವ ಆಗಿದೆಯೋ ಏನೋ ಗೊತ್ತಿಲ್ಲ, ನಾನು ನನಗೆ ಗೊತ್ತಾಗದೇ ಇದ್ದಾಗ ಇರು ಇವತ್ತಿರ್ಬೋದೇನೋ, ನಮ್ಮನೇಲಿ ಇವತ್ತು ಈರುಳ್ಳಿ ಉಪಯೋಗಿಸದೆ ಉಪ್ಪಿಟ್ಟು ಮಾಡಿಬಿಡೋಣ, ಅವರಿಬ್ರಿಗೂ ಕಳ್ಸೋಣ ಸ್ಕೂಲ್ಗೆ, ನಾನು 11 ಗಂಟೆವರೆಗೂ ಕಾಯ್ದು ಆಮೇಲೆ ಬೇಕಾದರೆ ಇವತ್ತು ಏಕಾದಶಿ ಅಲ್ಲ ಅಂದರೆ ತಿಂಡಿ ತಿನ್ನೋಣ, ಮಧ್ಯಾಹ್ನದ ಅಡುಗೆ ಮಾಡೋಣ, ಇಲ್ಲ ಅಂದರೆ ಇವತ್ತು ನಾವು ಏಕಾದಶಿ ಇದೆ ಅನ್ನೋದಾದರೆ ಏಕಾದಶಿ ಆಚರಣೆ ಮಾಡೋಣ ಅಂತ ಕಾಯ್ತಿದ್ದೆ ತುಂಬ ಸಾರಿ. ಯೂಟ್ಯೂಬಲ್ಲಿ ಇಂದಿನ ದರ್ಶನ ಅಂತ ಕಾಣಿಸಿದ್ರೆ ನನಗೆ ಅವತ್ತೊಂದು ದಿನ ಇವತ್ತು ಏಕಾದಶಿ ಇದೆ ಅನ್ನೋದು ಅಲ್ಲಿ ನೈವೇದ್ಯ ಇಟ್ಟಿಲ್ಲದೆ ಇರೋದಾಗಲಿ ಅಥವಾ ರಾಯರಿಗೆ ಅಲಂಕಾರ ಮಾಡಿಲ್ಲದೆ ಇರೋದಾಗಲಿ ನೋಡಿ ಕನ್ಫರ್ಮ್ ಮಾಡ್ಕೊಳ್ತಿದ್ದೆ.
ನಾನು ಕೂಡ ಎಲ್ಲರಂತೆ ಮುಂಚೆ ಗೊಂದಲಕ್ಕೊಳಗಾಗ್ತಿದ್ದೆ, ಆದರೆ ಈಗ ಯಾವುದೇ ರೀತಿ ಗೊಂದಲ ನನಗಿಲ್ಲ. ಹಾಗೆ ನಾನು ಪ್ರತಿ ತಿಂಗಳು ಏಕಾದಶಿ ಯಾವಾಗ ಬೀಳುತ್ತೆ, ಇವಾಗ ನಿನ್ನೆ ಆಗಿದೆಯಲ್ಲ ನೋಡ್ಕೊಂಡಿದ್ದೀನಿ. ನಿನ್ನೆ ಇರೋದು ಸತ್ಯ ಸತ್ಯ ಸತ್ಯ. ಎಲ್ಲರೂ ಗುರುವಾರ ಅಂದ್ಕೊಂಡಿದ್ದಾರೆ. ಬೇಕಾದರೆ ಗುರುವಾರ ರಾಯರ ದರ್ಶನ ತೆಗೆದು ನೋಡಿ, ನಿನ್ನೆ ದರ್ಶನ ಕೂಡ ತೆಗೆದು ನೋಡಿ. ನಿನ್ನೆ ಇದ್ದಿದ್ದು ಏಕಾದಶಿ. ತುಂಬ ಸಿಂಪಲ್ಲು. ಮಂತ್ರಾಲಯದಲ್ಲಿ ರಾಯರಿಗೆ ಅಲಂಕಾರ ನೈವೇದ್ಯ ಮಾಡಿರಲ್ಲ ಏಕಾದಶಿ ದಿನ, ಇನ್ನು ಬೇರೆ ದಿನ ಎಲ್ಲ ಮಾಡಿರ್ತಾರೆ. ಇಷ್ಟು ನಾವು ಒಂಥರ ಏನು ಹೇಳ್ತಾರೆ ಅದನ್ನು, ಟ್ರಿಕ್ಸ್ ಅನ್ನೋದನ್ನು ಇಟ್ಕೊಳ್ಳಿ ಅಷ್ಟೇ. ಅಷ್ಟು ಮಾಡಿ ನಿಮ್ಮ ಹತ್ರನೇ ಫೋನ್ ಇರುತ್ತೆ, ಮಂತ್ರಾಲಯ ಕ್ಯಾಲೆಂಡ್ರ್ ಅಂತ ಹುಡುಕಿ ಗೂಗಲಲ್ಲಿ ಬರುತ್ತೆ, ಡೇಟ್ ನೋಡ್ಕೊಳ್ಳಿ, ವಾರ ನೋಡ್ಕೊಳ್ಳಿ, ಯಾರೂ ಕನ್ಫ್ಯೂಸ್ ಆಗಬೇಡಿ. ಯಾಕಂದರೆ ಅದದ್ದೇ ದಿನಕ್ಕೆ ಅದದ್ದೇ ವಿಶೇಷ ಇರುತ್ತೆ. ನೀವು ಗುರುವಾರ ಇರೋದನ್ನ ಶುಕ್ರವಾರ ಮಾಡಿದ್ರೆ ಅಥವಾ ಶುಕ್ರವಾರ ಇರೋದನ್ನ ಗುರುವಾರ ಮಾಡಿದ್ರೆ ಅದ್ರ ಲಾಭ ಎಷ್ಟು ಸಿಗುತ್ತೋ ಏನೋ ನನಗೆ ಗೊತ್ತಿಲ್ಲ. ಆದರೆ ರಾಯರು ಏನಂದರೆ ನಮ್ಮ ತಂದೆ ತಾಯಿಗಳು ಕ್ಷಮಿಸ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ರಾಯರಂತೂ ಎಲ್ಲರನ್ನೂ ಕ್ಷಮಿಸ್ತಾರೆ. ಅವತ್ತಿಂದ ನನಗೆ ಯಾವುದೇ ಕನ್ಫ್ಯೂಸನ್ ಇಲ್ಲ. ಪ್ರತಿ ತಿಂಗಳು ಏಕಾದಶಿ ಯಾವಾಗ ಬೀಳುತ್ತೆ, ಯಾವ ವಾರ ಅಂತ ನೋಡ್ಕೊಳ್ತೀನಿ. ಅದೇ ಪ್ರಕಾರ ಮನೇಲಿ ಆಚರಣೆ ಮಾಡ್ಕೊಂಡು ಹೋಗ್ತೀನಿ. ಆಚರಣೆ ಮಾಡೋದ್ರಲ್ಲೂ ತುಂಬ ಗೊಂದಲ ಇದೆ. ಇನ್ನೊಂದು ದಿನ ನಾನು ಯಾವ ರೀತಿ ಆಚರಣೆ ಮಾಡ್ತೀನಿ ಏಕಾದಶಿನ, ಹಾಗೆ ರಾಯರು ಅವತ್ತು ನನಗೆ ಯಾವ ರೀತಿ ಆಶೀರ್ವಾದ ಮಾಡ್ತಾರೆ ಅನ್ನೋದನ್ನು ಮಾತ್ರ ನಾನು ವಿಡಿಯೋದಲ್ಲಿ ಹೇಳ್ತೀನಿ. ಏಕಾದಶಿ ಆಚರಣೆ ಮಾಡಿದ್ರಿಂದ ಏನೆಲ್ಲ ಒಳ್ಳೇದಾಗ್ತಿದೆ ಅದನ್ನು ಕೂಡ ನಾನು ಹೇಳ್ಕೊಳ್ತೀನಿ. ದಯವಿಟ್ಟು ಇನ್ನು ಮುಂದೆ ಯಾರೂ ಕೂಡ ಕನ್ಫ್ಯೂಸ್ ಆಗಬೇಡಿ ಏಕಾದಶಿ ದಿನ ಯಾವಾಗ ಬರುತ್ತೆ ಅಂತ. ನಿಮ್ಮ ಫೋನಲ್ಲೇ ಗೂಗಲಲ್ಲಿ ಮಂತ್ರಾಲಯದ ಕ್ಯಾಲೆಂಡ್ರನ್ನ ನೋಡಿ, ಅಲ್ಲಿ ಯಾವ ದಿನ ಕೊಟ್ಟಿರುತ್ತೆ. ನೀವು ರಾಯರ ಭಕ್ತರ ಆದಮೇಲಿಂದನೇ ಶುರು ಮಾಡ್ತಿರೋದು. ನಾವು ರಾಯರ ಭಕ್ತರು, ರಾಯರ ಮಠದಲ್ಲಿ ಏನು ಮಾಡ್ತಾರೆ ಅದನ್ನು ಮಾಡ್ತೀನಿ ಅನ್ನೋದೇ. ಆದರೆ ನೀವು ಮಂತ್ರಾಲಯದ ಕ್ಯಾಲೆಂಡ್ರನ್ನ ನೋಡಿಕೊಂಡು ಇನ್ನು ಮುಂದೆ ಏಕಾದಶಿ ಆಚರಣೆ ಮಾಡಿ, ಗೊಂದಲ ಕೃಪೆಗೆ ಪಾತ್ರರಾಗಿ. ಈ ವಿಡಿಯೋನ ನೋಡಿದಷ್ಟು ಜನನಾದರೂ ಇನ್ನು ಮುಂದೆ ಯಾವುದೇ ಕನ್ಫ್ಯೂಸನ್ ಇಲ್ಲದೆ ಏಕಾದಶಿ ಆಚರಣೆ ಮಾಡ್ತೀರಾ. ಈ ವಿಡಿಯೋಯಿಂದ ಉಪಯೋಗ ಆಗುತ್ತೆ ಅಂತ ಭಾವಿಸ್ತೀನಿ. ಹಾಗೆ ಸಂಜೆ ಮಹಾತಾಯಿ ಲಕ್ಷ್ಮಿಗೆ ನಾನು ಪೂಜೆ ಮಾಡಿದೆ. ಆ ಟೈಮಲ್ಲಿ ಮಹಾತಾಯಿ ಲಕ್ಷ್ಮಿಯಿಂದ ನಿನ್ನೆ 3 ಬಾರಿ ನನಗೆ ಆಶೀರ್ವಾದ ಸಿಕ್ತು. ಆ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೆ. ಇವತ್ತು ಕೂಡ ನಾನು ಯಾವಾಗಲೂ ದೇವರು ಯಾವತ್ತೂ ಎಡ ಕೊಟ್ಟರೆ ಹಿಂಗೆ ಮಾಡ್ತೀನಿ ಅಂತ ಎಲ್ಲೂ ಇಲ್ಲ. ಅವರು ಮನ್ಸಾರ ನಮಗೆ ಆಶೀರ್ವಾದ ಮಾಡಿದಾಗ ನಾನು ಯಾವಾಗಲೂ ಇದು ಎಡ ಬಂತ ಬಲ ಬಂತ ಅಂತ ನೋಡಲ್ಲ. ಅದೇ ರೀತಿ ನನಗೆ ಇವತ್ತೊಂದು ಆಶೀರ್ವಾದ ಸಿಕ್ತು. ಆ ಆಶೀರ್ವಾದ ಭಗವದ್ಗೀತೆವರೆಗೂ ಹೋಯಿತು. ಅದನ್ನು ಕೂಡ ಎತ್ಕೊಂಡೆ. ಆ ಕ್ಲಿಪ್ಪಿಂಗ್ಸ್ ಕೂಡ ಇಲ್ಲಿ ಹಾಕ್ತೀನಿ.
नमः। ॐ दारिद्र्यनाशिन्यै नमः। ॐ प्रीतिपुष्करिण्यै नमः। ॐ शान्तायै नमः। ॐ शुक्लमाल्याम्बरायै नमः। ॐ श्रियै नमः। ॐ भास्कर्यै नमः। ॐ बिल्वनिलयायै नमः। ॐ वरारोहायै नमः। ॐ यशस्विन्यै नमः। ॐ वसुन्धरायै नमः। ॐ उदाराङ्गायै नमः।
ॐ हरिण्यै नमः। ॐ हेममालिन्यै नमः। ॐ धनधान्यकर्यै नमः। ॐ सिद्धये नमः। ॐ सदा सौम्यायै नमः। नायै नमः। ॐ विश्वजनन्यै नमः। ॐ तुष्टये नमः। ॐ दारिद्र्यनाशिन्यै नमः। ॐ प्रीतिपुष्करिण्यै नमः। ॐ शान्तायै नमः। ॐ शुक्लमाल्याम्बरायै नमः। ॐ श्रियै नमः। ॐ भास्कर्यै नमः। ॐ बिल्वनिलयायै नमः। ॐ वरारोहायै नमः। ॐ यशस्विन्यै नमः। ॐ वसुन्धरायै नमः। ॐ उदाराङ्गायै नमः। ॐ हरिण्यै नमः। ॐ हेममालिन्यै नमः। ॐ धनधान्यकर्यै नमः। ॐ सिद्धये नमः। ॐ सदा सौम्यायै नमः। ॐ शुभप्रदायै नमः। ॐ नृपवेश्मगतायै नमः। ॐ नन्दायै नमः। ॐ वरलक्ष्म्यै नमः। ॐ वसुप्रदायै नमः। ॐ शुभायै नमः। ॐ हिरण्यप्राकारायै नमः। ॐ समुद्रतनयायै नमः। ॐ जयायै नमः। ॐ मङ्गलायै देव्यै नमः। ॐ विष्णुवक्षस्थलस्थितायै नमः। ॐ विष्णुपत्न्यै नमः। ॐ प्रसन्नाक्ष्यै नमः। ॐ नारायणसमाश्रितायै नमः। ॐ दारिद्र्यध्वंसिन्यै नमः। ॐ सर्वोपद्रववारिण्यै नमः। ॐ नवदुर्गायै नमः। ॐ महाकाल्यै नमः। ॐ ब्रह्मविष्णुशिवात्मिकायै नमः। ॐ त्रिकालज्ञानसम्पन्नायै नमः। ॐ भुवनेश्वर्यै नमः। इति श्रीलक्ष्मी अष्टोत्तरशतनामावलिः।
अङ्गं हरेः पुलकभूषणमाश्रयन्ति भृङ्गाङ्गनेव मुकुलाभरणं तमालम् अङ्गीकृताखिलविभूतिरपाङ्गलीला माङ्गल्यदास्तु मम मङ्गलदेवतायाः। मुग्धा मुहुर्विदधती वदने मुरारेः।